ಲಿಂಗಸುಗೂರು ತಾಲ್ಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರೇ ಹಾಲಬಾವಿ. ಹಾಲಬಾವಿ ಎಂಬ ಹೆಸರು ಬರಲು ಅನೇಕ ಸ್ವಾರಸ್ಯಕರವಾದಂಥ ವಿಷಯವನ್ನು ಒಳಗೊಂಡಿದೆ. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ಹದಿನೈದು ಕಿಲೋಮೀಟರ್ ದೂರದ ಈಶಾನ್ಯ ಭಾಗಕ್ಕಿದೆ. ಆಗಿನ ಸಂದರ್ಭದಲ್ಲಿ ನೀರ್ಲಿಕೆರೆಯ ಜನ ಹಾಲು, ಮೊಸರು, ಮಜ್ಜಿಗೆ ಮಾರಲು ಜಲದುರ್ಗಕ್ಕೆ ಹೋಗ್ತಿದ್ದರು. ಆ ಜಲದುರ್ಗಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅವತ್ತು ಇಂಥ ಸೇತುವೆ ನಿರ್ಮಾಣ ಆಗಿದ್ದಿಲ್ಲ. ಆ ನದಿ ದಾಟಿಕೊಂಡೇ ಆ ಊರಿಗೆ ಪ್ರಯಾಣ ಬೆಳೆಸಬೇಕಾಗಿತ್ತು. ಆ ನದಿ ದಾಟುವಂಥ ವೇಳೆಯಲ್ಲಿ ಕೆಲವು ಸಂದರ್ಭದಲ್ಲಿ ತಾವು ತೆಗೆದುಕೊಂಡು ಹೋಗುವಂಥ ಹಾಲು, ಮೊಸರು, ಮಜ್ಜಿಗೆ ನೀರು ಪಾಲಾಗ್ತಿತ್ತು. ಇದರಿಂದ ಆ ನದಿ ಭಾಗದಲ್ಲಿದ್ದಂಥ ಒಂದು ದೊಡ್ಡದಾದ ಬಂಡೆ ಇತ್ತು. ಆ ಬಂಡೆಯನ್ನು ತೆಗೆದರೆ ನಮಗೆ ಜಲದುರ್ಗಕ್ಕೆ ಹೋಗೋಕ್ಕೆ ದಾರಿ ಸುಗಮವಾಗುತ್ತದೆ ಎಂಬ ತಿಳ್ಕೊಂಡು ಅವರು ತಮ್ಮೂರಿಂದ ಹಾರಿ ತೆಗೆದುಕೊಂಡೋಗಿ ಆ ಬಂಡೆ ತೆಗೆಸ್ತಾರೆ. ಆ ಬಂಡೆ ತೆಗೆದು ಆ ಕಡೆ ಮಲಗಿಸುವಾಗ, ಅಂಗಾತಾಗಿ ಮಲಗಿಸುವಾಗ ಆ ಬಂಡೆಗೆ ಹನುಮಂತ ದೇವರ ಮೂರ್ತಿ ಮೂಡಿರುವುದು ಕಾಣಿಸಿಕೊಳ್ಳುತ್ತದೆ. ಇದರಿಂದಾಗಿ ಈ ಮೂರ್ತಿಯನ್ನು ತಮ್ಮೂರಿಗೆ ತೆಗೆದುಕೊಂಡೋಗಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ಆ ಗೃಹ ನೀರ್ಲಿಕೆರೆ ಜನರು ಹೊಂದಿದ್ದರು. ಆ ಸಂದರ್ಭ ಸಂದರ್ಭದಲ್ಲಿ ಜನರು ತಮ್ಮೂರಿಂದ ಎತ್ತುಗಳನ್ನು ಕಟ್ಟಿಕೊಂಡು ಆ ಬಂಡೆಯನ್ನು ಎಳೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಈಗಿರುವಂಥ ಹಾಲಬಾವಿ ಮುಂದೆ ಬಂದು ಎತ್ತುಗಳು ನಿಲ್ಲುತ್ತವೆ. ನಿಂತಂಥ ಸಂದರ್ಭದಲ್ಲಿ ಯಾಕೋ ಬಹುಶಃ ಎತ್ತು ದಣದಿರ್ಬೋದು, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಂಡು ಮತ್ತೆ ಎಬ್ಬಿಸ್ಕೊಂಡು ಹೋಗೋಣ ಅನ್ನುವಂಥ ರೀತಿಯಲ್ಲಿ ಅಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿತಾರೆ. ತಾವು ವಿಶ್ರಾಂತಿ ತೆಗೆದುಕೊಳ್ಳುವಂಥ ಸ್ಥಳದಲ್ಲಿಯೇ ಒಂದು ವರ್ತಿ ತೋಡ್ತಾರೆ. ಆ ವರ್ತಿ ತೋಡಿದಾಗ ಆ ನೀರು ಹಾಲಿನಂತಿದ್ದವು. ಆ ನೀರನ್ನು ಸೇವಿಸಿದರು ಮತ್ತು ಅವು ಎತ್ತುಗಳಿಗೂ ಕೂಡ ಕುಡಿಸಿದರು. ಕುಡಿಸಿದ್ರಿಂದ ಸ್ವಲ್ಪ ಮತ್ತೆ ದಣಿವು ಆರಿದ ಮೇಲೆ ಮತ್ತೆ ಎತ್ತುಗಳನ್ನು ಎಬ್ಬಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅನ್ನೋದ್ರಾಗ ನಾಲ್ಕು ಹೆಜ್ಜೆ ಹೋಗಿ ಮತ್ತೆ ಅವು ಮುಂದೆ ಎಳೆಯೋದಕ್ಕಾಗದೆ ಅಲ್ಲೇ ನಿಲ್ತಾವೆ. ಇದರಿಂದ ಆ ಜನರು ಏನು ಅಂದ್ಕೊಳ್ತಾ ಇದ್ದಾರೆ, ಓಹೋ ಇದು ಬೇರೆ ಕಡೆ ಹೋಗೋದಕ್ಕಾಗೋದಿಲ್ಲ, ಇಲ್ಲೇ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋಣ ಅಂತ ಅಂದ್ಕೊಂಡು ಆ ಇದ್ದಂಥ ಹಾಲ್ಬಾವಿ ಮುಂದೆಯೇ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ಆ ತೋ ಒರತೆ ತೋಡಿದ ನೀರನ್ನೇ ದೊಡ್ಡದಾಗಿ ಬಾವಿ ತೋಡ್ತಾರೆ. ಬಾವಿ ತೋಡಿ ಆ ಹನುಮಂತ ದೇವರಿಗೆ ಆ ನೀರು ನೀರನ್ನೇ ಪೂಜೆ ಮಾಡಿಸ್ ಮಾಡುವಂಥ ರೂಢಿ ಹಾಕ್ಕೊಳ್ತಾರೆ. ಆ ರೂಢಿ ಹಾಕ್ಕೊಂಡ ನಂತರ ಅದಕ್ಕೆ ಹಾಲಿನಂತಿರುವಂಥ ಬಾವಿಗೆ ಬಾವಿಯ ನೀರು ಹಾಲಿನಂತಿರುವುದು ಕಂಡುದರಿಂದ ಆ ಊರಿಗೆ ಹಾಲಬಾವಿ ಎಂದು ಹೆಸರು ಬಂದಿತು ಅನ್ನುವಂಥದ್ದು ಸ್ಥಳೀಯರಿಂದ ಈ ವಿಷಯ ತಿಳಿದು ಬರ್ತದೆ.